Karnataka ರಾಜ್ಯದಲ್ಲಿ ಇವನೆಂಥ ಶಾಸಕರಿ? ಈ ಶಾಸಕನ ಬಗ್ಗೆ ನೀವು ಒಮ್ಮೆ ಹೋಗಿ ದೂರಿಂದನ ನೋಡಿ ಬರ್ರಿ, ಆ ಶಾಸಕ ನಿಮಗೆ ಕಾಣಂಗಿಲ್ಲ, 4-5 ಸಾವಿರ ಜನನ ಕಾಣ್ತಾರೆ. ಇವನೆಂಥ ಅಪರೂಪದ ಶಾಸಕ, 224 ಕ್ಷೇತ್ರದ ಅಡ್ಡಾಡ್ರು ಸಹಿತ ಒಂದು ಶಾಸಕನ ಹತ್ರ 100ರಿಂದ 200, 500, 1000 ಜನ ಇರ್ಬೋದು. ಆದರೆ ಈ ಶಾಸಕನ ಹತ್ತಿರ ದೈನಂದಿನವಾಗಿ ಬೆಳಗಿಂದ ರಾತ್ರಿ 1:30 2 ಗಂಟೆ ತನಕ 3,000ರಿಂದ 4,000 ಜನ ಸತತ ಇರ್ತಾರೆ. ಇವನೆಂಥ ಶಾಸಕ, ಜನ ಯಾಕಿರ್ತಾರೆ, ಎದಕ್ಕೆ ಕುಂತು ಬಿಡ್ತಾರೆ, ಏನು ಮಾಡ್ತಾರ, ಶಾಸಕ ಏನು ಮಾಡ್ತಾನೆ? ಈ ಸುದ್ದಿ ಒಂದು ತೊಗೊಂಬಂದನ. ಆ ಶಾಸಕ ಯಾರೂ ಅಲ್ಲ, ಗೊತ್ತೂ ಆಗಿರ್ಬೇಕು ನಿಮಗೆ. ಇದೇ ಕರ್ನಾಟಕ ರಾಜ್ಯದಲ್ಲಿ ಒಮ್ಮೆ ಸರ್ಕಾರ ಕೆಡವಿ ಒಮ್ಮೆ ಸರ್ಕಾರ ತಂದಂಥ ಆ ಶಾಸಕರು ಇಲ್ಲೇ ಅದಾನ್ರಿ. ಮತ್ತೊಬ್ಬ ಶಾಸಕ ಅಂತೂ ದೊಡ್ಡ ಶಾಸಕ, ಅವೊಮ್ಮೆ ಸರ್ಕಾರ ಕೆಡವಿ ಅವೊಮ್ಮೆ ಸರ್ಕಾರ ತಂದಿದ್ದ. ಆದ್ರೆ ಜನ ಮಾತ್ರ ಯಾರನ್ನೂ ಅವರು ಯಮಾರ್ಸಕ್ಕೆ ಹೋಗಲಿಲ್ಲ. ಜನ ಅವ್ರ ಬೆಂಬಲ ಐತಿ. 99% ಅವ್ರ ಜೊತೆ ಇದ್ದಾಗ ಯಾರು ಏನು ವಿರೋಧಿಗಳ ಶಕ್ತಿ ಏನು ಮಾಡೋಕ್ಕೆ ಸಾಧ್ಯ ಇಲ್ಲ. ಹೊಯ್ಕೊಳ್ಳೋರು ಹೊಯ್ಕೋತಿರ್ತಾರೆ, ಒದರಾರು ಒದರ್ತಿರ್ತಾರೆ, ಉರಿಯಾರು ಉರಿತಿರ್ತಾರೆ, ಕುದ್ದಿದವ್ರು ಕುದ್ದಿತಾರೆ, ಉರಿಯಾರು ಉರ್ದು ಬೂದಿ ಹಾಕಾರೆ, ಕುದ್ದಿದವ್ರು ಕುದ್ದಿ ಆಮೆ ಹಾಕಾರ. ಅದಕ್ಕೇನಂತಾರೆ, ನಮ್ಮ ಗಾಡಿ ಮಾತ್ರ ಹೊಡಿದ ಅಂಥೇಳಿ ಈ ಶಾಸಕರ ಮೇಲೆ 99 ಜನ ಯಾಕೆ ಪ್ರೀತಿ ವಿಶ್ವಾಸ ಇಟ್ಟಾರಂದ್ರೆ, ಮೊದಲು ಹೇಳ್ತಾನೆ, ಈ ಶಾಸಕನ ಹಿಂದೆ 4,000 ಮಂದಿ ಯಾಕೆ ಕೊಡ್ತಾರೋ? ಹೋಗ್ರಿ ಒಂದು ದಿವಸ ಆ ಶಾಸಕನ ಹತ್ತಿರ ಎಲ್ಲಿ ಅದಾರ ಅಂದ್ರೆ NSFದಾಗ ಅದಾರ ಅಂತಾರೆ, ಗೊತ್ತಾಗಿರ್ಬೇಕ್ರಲ್ಲ ಹೆಸರೇನು. ಮೂಡಲಿಗಾಗ ಅದಾರ ಅಂತಾರೆ, ಸಂಕಮ್ ಹೋಟೆಲ್ಗೆ ಹೋಗ್ರಿ ಅಂತಾರೆ, ಬೆಂಗ್ಳೂರಿಗೆ ಹೋಗ್ರಿ ಅಂತಾರೆ. ಬೆಂಗಳೂರಾಗೂ 2-3 ಸಾವಿರ ಮಂದಿ, ಸಂಕಮ್ ಹೋಟೆಲ್ದಾಗ ಅಲ್ಲಿ 10 ಮಂತ್ರಿಗಳು ವಸ್ತಿ ಇದ್ದರೂ ಅಲ್ಲಿ ಮಂದಿ ಇಲ್ಲ. ಒಬ್ಬ ಶಾಸಕ ಮಂತ್ರಿನೂ ಅಲ್ಲ, ಏನೂ ಅಲ್ಲ. ಆ ಶಾಸಕನ ಗಾರ್ಡನ್ ವರಾಂಡ ಹೋಟೆಲ್ ಗಾರ್ಡನ್ ನೋಡ್ರೆ ಸಾವಿರಾರು ಮಂದಿ ಮುಖರೈತಿ. ಎಲ್ಲೆಲ್ಲಿ ಅಭಿಮಾನಿಗಳದಾರ ರೀ? ಬೀದರ, ಸೇಡಮ, ಬಸವನ ಬಾಗೇವಾಡಿ, ಬಿಜಾಪುರ, ಬಾಗಲಕೋಟ, ದಾವಣಗೆರೆ, ಬಳ್ಳಾರಿ, ರಾಯಚೂರು, ಬೆಳಗಾವಿ, ಗೋಕಾಕ್ ತಾಲೂಕಂತೂ ಬಿಟ್ಟ ಬಿಡ್ರಿ. ಕಾಯಂ ಅಜೀವ ಸದಸ್ಯರಲ್ಲಿ ಗೋಕಾಕ್ ತಾಲೂಕದವ್ರ ಅಲ್ಲೇ ಕಾಯಂ ಇರ್ತಾರೆ. ಆದ್ರೆ ಹೊರಗಿನ ಜಿಲ್ಲಾದವ್ರು ನೋಡಿದ ತಕ್ಷಣ ಹೊರಗೆ ನಿಂತ ತಕ್ಷಣ ಕೇಣ್ಣ ಡ್ರೈವರ್ ಸುತಾರ್ನ, ಏನು ಸಾವ್ಕಾರ ಎಲ್ಲಿದಾರಪ್ಪ ಅಂಥೇಳಿ. ಅಲ್ಲಿದಾರ ನೋಡ್ರಿ ಅಂದ್ರೆ ಸಾವ್ಕಾರ ಕಾಣುವಲ್ಲ, ನಮಗೆ 4-5 ಸಾವಿರ ಮಂದಿ ಕಾಣಕತ್ತೈತಿ. ಹೆಂಗಪ್ಪ ಸುತಾರ ಸಾಹೇಬನ ಭೇಟಿ ಆಗೋದ, ಏನು ರೀ ಕಾಯ್ರಿ ಭೇಟಿಯಾಗಿ ಹೋಗ್ರಿ. ಎಷ್ಟು ಸೌಜನ್ಯದಿಂದ ಮಾತಾಡ್ತಾನೆ ರೀ ಆ ಡ್ರೈವರ್ ಸುತಾರ. ಭಾಳ ವರ್ಷದಿಂದ ಈ ಬಾಲಚಂದ್ರ ಜಾರಕಿಹೊಳಿ ಜೊತೆ ವಾಹನ ಚಾಲಕನಾಗಿ ಕೆಲಸ ಮಾಡುತ್ತಿರುವ ಒಬ್ಬ ಒಳ್ಳೆಯ ಅನುಭವಿಕ ವಾಹನ ಚಾಲಕ. ಅವನು ಕೇಳಿದ ತಕ್ಷಣ ಕೂಡ್ರಿ ನೀವು ಭೇಟಿ ಆಗತ್ತಾರ ನಿಮಗಂತೇಳಿ. ಆದರೂ ಆ ಜನಜಂಗುಳಿಯಾಗ ಹೋದ ತಕ್ಷಣ ಎಂಥ ಮೆಮ್ರಿ ಪವರ್ ಇರ್ಬೇಕು ರೀ ಬಾಲಚಂದ್ರ ಜಾರಕಿಹೊಳಿಗೆ. ತಕ್ಷಣ ನೋಡಿದ ತಕ್ಷಣ ಹೆಸರಲ್ಲೇ ಕರೀತಾರೆ, ಏನು ಕೆಲಸ ತಂದು ಬಾ ಮಾಡ್ಕೋ ಹೋಗ, ಯಾರಿಗೆ ಹೇಳ್ಬೇಕು. ಇವರಂಥ ಶಾಸಕರು ರೀ. ಇಂಥ ಅಪರೂಪದ ಶಾಸಕ ನೋಡ್ರಿ, ಕೆಲವ್ರು ಶಾಸಕರ ಕಡೆ ಹೋಗ್ಯೇವು ನಾವು, ನೋಡ್ತಾರೆ ಅರ್ಜಿ ಆಯಿತು ಮಾಡೋಣ, ಏ ಅದಿಲ್ಲ ಅಲ್ಲಿಡಪ್ಪ ಇಲ್ಲಿಡಪ್ಪ ಆಯಿತು ಮಾಡೋಣ ಕಳ್ಸೋಣ ಅಂದ್ಬಿಡ್ತಾರೆ. ಅದು ಹೋತು ಕಸದ ಬುಟ್ಟಿ. ಇಲ್ಲಿ ಹಂಗಿಲ್ರಿ, ಯಾವ್ದು ಅರ್ಜಿ ಕೊಡ್ತೀರಿ ಪಟಕನ ಫೋನ ಸಂಬಂಧಪಟ್ಟ ಇಲಾಖೆಗೆ ಸಂಬಂಧಪಟ್ಟ ಶಾಸಕರು ಇರುವಲ್ಲ, ಆ ಶಾಸಕ ಹೇಳಿ ಕೆಲಸ ಮಾಡಿಸ್ತಾರೆ ಅವ್ರು, ಆ ಮಂತ್ರಿಗೂ ಹೇಳಿ ಕೆಲಸ ಮಾಡಿಸ್ತಾರೆ. ಈ ಶಾಸಕದ ಒಂದು ಅಪರೂಪದ ಸ್ಟೋರಿ ಇದೇ ಅರಭಾವಿ ಕ್ಷೇತ್ರದಲ್ಲಿ ಕರೋನಾದಾಗ ಒಂದು ಭಾಳ ನೆನಪಿಡುವಂಥ ಒಂದು ಪ್ರಶ್ನೆ, ಅದೊಂದು ಇತಿಹಾಸದ ದಾಖಲೆ ಈ ಬಾಲಚಂದ್ರ ಜಾರಕಿಹೊಳಿ ಮಾಡಿದಂಥ ಉಪಕಾರದ ಕೆಲಸ. ಕರೋನಾದಾಗ ಎಷ್ಟು ದಿವಸ ಲಾಕ್ಡೌನ್ ಆತ್ರಿ, ಭಾಳ ಕೂಲಿಕಾರ ಜನ, ಹೊಲ್ದಾಗ ಕೆಲಸ ಮಾಡೋರು ಜನ ಆಹಾರ ಕೂಳಿಗಾಗಿ ಪರಿತಪನೆ ಮಾಡಾಕತ್ತಿದ್ರು. ಎಲ್ಲಿ ನೋಡಿದಲ್ಲಿ ಹೋಟೆಲ್ಗಳು ಬಂದ, ಪೊಲೀಸರ ಕಾಟ, ಹೊರಗೆ ಬಿದ್ದರೆ ಬಡಿಗಿ, ಇರ್ಲಿಕ್ಕಂದ್ರೆ ಕೇಸ, ಲಾಕ್ಡೌನ, ಎಲ್ಲಿ ನೋಡಿದಲ್ಲಿ ರೋಗದ ಹಾವಳಿ. ಅಂಥ ಟೈಮ್ದಾಗ ಈ ಪುಣ್ಯಾತ್ಮ ದೇವರ ಸ್ವರೂಪ ಆಗಿ ಬರ್ತಾನ. ತಿಂಗಳದ ರೇಷನ್ ದೊಡ್ಡ ದೊಡ್ಡ ಗಂಟ ನಂಬರ್ ಹಚ್ಚಿ ಯಾವ ಮನೆ ಬಿಡಲ್ದ ಸತತ ಅರಭಾವಿ ಕ್ಷೇತ್ರದಾಗ ಎಷ್ಟು ಮನೆಗಳದಾವ ಎಲ್ಲರಿಗೂ ಹಂಚಿ ಬಿಡಂತಾನ. ಇವನೆಂತ ರೀ ಅನ್ನದಾತ, ಅದನ್ನು ಮರೀಲಿಕ್ಕೆ ಸಾಧ್ಯ ಇಲ್ಲ. ಇಂಥ ಆಹಾರ ಕಿಟ್ಟು ಕೊಟ್ಟಂಥ ಇತಿಹಾಸದ ದಾಖಲೆ ಯಾವ ಶಾಸಕ ಮಾಡಿಲ್ಲ ಅನ್ನೋ ನನ್ನ ಸಮೀಕ್ಷೆ ಪ್ರಕಾರ ಬಂದೈತಿ. ಇಂಥ ಶಾಸಕನ ಕಳ್ಕೊಳಕ್ಕೆ ಯಾರು ಹೋಗ್ತಾರ್ರಿ? ಹೋಗೋದಿಲ್ಲ. ಮತ್ತು 25,000 ಹೆಚ್ಚ ಮಾಡಿ 50,000 ಆರಿಸ್ತಿರ್ತಾರೆ. ಈ ಒಬ್ಬ ಜನನಾಯಕನ ಹತ್ರ ಹೃದಯವಂತಿಕೆ ಹೆಂಗೈತೆ ಅನ್ನೋದ ಅವನ ಸಿಬ್ಬಂದಿನೂ ನೋಡ್ರಿ, ಅವು ಶಾಸಕ ಇರ್ಲಿಕ್ಕಂದ್ರೂ ಸಿಬ್ಬಂದಿನೂ ಕರ ಸಂಬಂಧಪಟ್ಟ ಇಲಾಖೆ ಕೆಲಸ ಮಾಡಿಕೊಡ್ತಾರೆ. ಅಂಥ ಸಿಬ್ಬಂದಿನೂ ಇಟ್ಟಾರ. ಆ ಸಿಬ್ಬಂದಿನೂ ಇವತ್ತು ಶಾಸಕ ಜನಪ್ರಿಯ ಆಗ್ಬೇಕಾರೆ ಸಿಬ್ಬಂದಿ ಬೇಕಲ್ರಿ, ಗನ್ಮ್ಯಾನು ಬೇಕು. ಗನ್ಮ್ಯಾನು ಕರಿತಾನೆ, ಮಾತಾಡಿಸ್ತಾನೆ, ಅಲ್ಲಿದಾರೆ ಇಲ್ಲಿದಾರೆ ಅಂತ ಹೇಳ್ತಾನೆ. ಮಾಹಿತಿ ಕೊಡೋರು ಭಾಳ ಇಂಪಾರ್ಟೆಂಟ್. ಕೆಲವ್ರು ಶಾಸಕರು ಗನ್ಮ್ಯಾನ್ ಕೇಳೇನ್ರಿ, ಇಲ್ಲ ಒಳಗಡೆ ಇದ್ದಾರೆ, ಅವರು ಸ್ನಾನಕ್ಕೆ ಹೋಗಿದ್ದಾರೆ, ತಿಂಡಿ ತಿಂತಾ ಇದ್ದಾರೆ, ಸುಳ್ಳು ಹೇಳ್ತಾರೆ ರೀ. ಅವ್ನು ತಿಂಡಿನೂ ತಿನ್ನಂಗಿಲ್ಲ ಏನಿಲ್ಲ, ಹಿತ್ತಲ ಬಾಗಿಲು ಹೋಗಿರ್ತಾನೆ, ಏನು ಮಾಡೋರು, ಇಂಥ ಪರಿಸ್ಥಿತಿನೂ ಐತಿ. ಆದ್ರೆ ಈ ಜನನಾಯಕನ ಸ್ಟೋರಿ ಯಾಕೆ ತೊಗೊಂಬಂದನಂದ್ರೆ, ಇದೇ ಈ ಅರಭಾವಿ ಕ್ಷೇತ್ರ ಆದ ತಕ್ಷಣ ಗೋಕಾಕ್ ಕ್ಷೇತ್ರಕ್ಕೂ ಅವರು ಆಹಾರ ಕೆಟ್ಟ ಹಂಚಿರು, ಅಲ್ಲಿಯೂ ಸಿಬ್ಬಂದಿಗಳು ಮನೆ ಮನೆಗೆ ಹೋಗಿ ಕೊಟ್ಟರು. ಆ ಆಹಾರ ತಿಂದಿದ್ದರೆ ನಾವು ನೆನಪಿಟ್ಕೋಬೇಕಲ್ರಿ. ಕಷ್ಟದ ಕಾಲದಾಗ ನಮಗೆ ಯಾವ ಬಂದ ನಮ್ಮ ದೇವ್ರ, ಇದು ನಮ್ಮ ಸಂಸ್ಕೃತಿ ಹೇಳ್ತೈತಿ. ನಮ್ಮ ಪಠ್ಯಪುಸ್ತಕದಲ್ಲಿ ಬಂದಂಥ ಕಾಯಕದ ಕೆಲಸ, ಅನ್ನ ದಾಸೋಹದ ಕೆಲಸ ಯಾವ ಮಾಡಿದಾನ ಅವನೇ ಬಸವಣ್ಣ ಅಂತ ನಾವು ತಿಳ್ಕೋಬೇಕು. ಅದೇ ಬಸವಣ್ಣ ಹಾಡಿ ಹೇಳಿದರು, ಅದೇ ಬಸವಣ್ಣನ ಬರೆದು ಹೇಳಿದರು, ಅನ್ನ ಬಸವಣ್ಣನವರು ಹೇಳಿದರು, ಕಾಯಕದ ಕೆಲಸ ಮಾಡು, ಕಾಯಕ ಯೋಗಿಯಾಗು, ಅರಸಿ ಬಂದವನಿಗೆ ಅನ್ನ ನೀಡು, ನೀರಡಿಸಿದವನಿಗೆ ನೀರು ನೀಡು ಅಂಥೇಳಿ ಇದೇ ಪ್ರವಾದಿಗಳು ಸಹಿತ ಹೇಳಿದರು, ಮಹಾತ್ಮರು ಸಹಿತ ಹೇಳಿದರು. ಇಂಥ ಒಬ್ಬ ಶಾಸಕ ನಮಗೆ ಸಿಗ್ತಾನಂದ್ರೆ ಎಲ್ಲೋ ಒಂದು ನಾವು ವಿಡಿಯೋ ಮಾಡಿದ ತಕ್ಷಣ ಆ ಶಾಸಕ ನೋಡಕ್ಕೆ ಬಂದಾರ್ರಿ ಮನೆ ಸದನದಾಗ. ನೀವು ವಿಡಿಯೋ ಮಾಡಿರ್ತೀರಿ ಕಾಕ, ವಿಧಾನಸೌಧ ಕೇಳ್ತಾರೆ ನನಗೆ ಕೆಲವರು. ತುಮಕೂರು ಸೈಡ್ ಬಂದಂಥ, ದೇವದುರ್ಗದಿಂದ ಬಂದಂಥ ಬಾಲಚಂದ್ರ ಜಾರಕಿಹೊಳಿ ಬಗ್ಗೆ, ಜಾರಕಿಹೊಳಿ ಕುಟುಂಬ ಬಗ್ಗೆ ಹೇಳ್ತೀರಿ ಸಾವ್ಕಾರ ನೀವು, ಸಾಹೇಬ್ರ ಕಾಕ ಅವ್ರು ಎಲ್ಲಿ ಸಿಗ್ತಾರೆ ನಮಗೆ ಅಂತೇಳಿ ನಾ ಪಟ್ನ ಹೇಳ್ಬಿಟ್ಟು ಸಂಕಮದಾಗ ಅದಾರ ನೋಡ್ರಿ, ಪಟ್ನ ಸಿಗ್ತಾರಂತೇಳಿ. ಅಲ್ಲಿ ಹೋಗಿ ನೋಡಿದ ತಕ್ಷಣ ಅವ್ರು ಅಲ್ಲಿ ಹೇಳ್ತಾರೆ, ನಾವು ಅಲ್ಲಿಂದ ಬಸವನ ಬಾಗೇವಾಡಿಯಿಂದ ಬಂದೀವಿ ರೀ, ನಾವು ಸಾವ್ಕಾರ ಅಲ್ಲಿಂದ ಬಂದೀವಿ ರೀ, ನಮ್ಗೆ ಹಿಂಗೆ ಕಾಕ ಕಳಿಸ್ಕೊಟ್ಟಾರ್ರಿ ಅಂಥೇಳಿ.
ನಮಗೆ ಅವ್ರು ಬಂದು ಮತ್ತೆ ತಿರುಗಿ ಭೇಟಿಯಾಗಿ ನಮಗೆ ಫೋನ್ ಮಾಡಿ ಹೇಳ್ತಾರೆ, ಶುಕ್ರ ರೀ ನಮಗೆ ಅಗದಿ ಕೈ ಮುಗಿದು ಹೇಳಿದರು, ಏನಾರು ಕೆಲಸ ಇದ್ರೆ ಬರುದು ಬರ್ರಿ ಅಂತೇಳಿ. ಇಂಥ ಅಪರೂಪದ ಶಾಸಕನ ಕಳ್ಕೊಳ್ಳೋಕೆ ಸಾಧ್ಯ ಏನ್ರಿ? ಕಳ್ಕೊಳ್ಳೋಕೆ ಸಾಧ್ಯ ಇಲ್ಲ. ಪುಣ್ಯವಂತರ ಮತದಾರ, ತಿಳುವಳಿಕಿದ್ದಂಥ ಮತದಾರ, ಬುದ್ಧಿವಂತ ಮತದಾರ. ನಮಗೆ ತಿಳಿದು ತಿಳಿಯಲ್ಲದವನಿಗೆ ಬ್ರಹ್ಮನು ತಿಳಿಸಲಾರ ಅಂತ ವಾಣಿ ಅಂತ ಇವತ್ತು ನಾವು ಅಂಥ ಶಾಸಕನ ಪಡೆದೇವಿ ಅಂದ್ರೆ ಆ ಭಾಗದ ಜನ ಪುಣ್ಯವಂತರಂತಾರ. ಈ ಸಹೋದರರು ಎಲ್ಲಿವರೆಗೆ ಮುಂದುವರಿತಾರ ಅಲ್ಲಿವರೆಗೆ ಇದು ಮುಂದುವರಿದನ ಸಾಮ್ರಾಜ್ಯ ರೀ. ಆ ಸಾಮ್ರಾಜ್ಯಕ್ಕೆ ಕಡಿವಾಣ ಹಾಕಲಿಕ್ಕೆ ಅಸಾಧ್ಯ. ಬೇರುಗಳು ಭಾಳ ದೊಡ್ಡ ಉದ್ದ ಬಿಟ್ಟಾವ, ಆ ಬೇರುಗಳು ಎಲ್ಲೆಲ್ಲಿ ಪಸರಿಸಿದಾವ ಅನ್ನೋದು ಗೊತ್ತಿಲ್ಲ. ಮಕ್ಕಳು ತಯಾರಾಗಿ ನಿಂತಾವ, ಅಗದಿ ದೊಡ್ಡ ಹೆಬ್ಜೇನೈತಿ, ಆ ಹೆಬ್ಜೇನು ಕೆನಕಾಕ ಹೋಗಬೇಡ್ರಿ ಅಂತ ಹೇಳಿದನ್ನ ಅದ್ರದ ಪ್ರೀತಿಯಿಂದ ಜೇನು ತಿನ್ಕೋತ ಹೋಗ್ರಿ. ಕೆಣಕಿರ ಮಾತ್ರ ಆಪತ್ತೈತಿ, ಪ್ರೀತಿ ಮಾಡ್ರ ಸಂಪತ್ತೈತಿ. ತಿಳ್ಕೋರಿ, ಇದನ್ನು ವಿಶೇಷ ಸ್ಟೋರಿ ಹೇಳಾಕತ್ತೇನೆ. ಹಂಗಾದ್ರೆ ಬಾಲಚಂದ್ರ ಜಾರಕಿಹೊಳಿದು ಒಂದಷ್ಟು ವೀಡಿಯೋ ಸಣ್ಣದೊಂದು ಕ್ಲಿಪ್ಪಿಂಗ್ ಹಾಕಬೇಕಿರಲ್ಲ, ಎಷ್ಟು ಸಾವಿರಾರು ಜನ ಸಿಗ್ತಾರ ಅನ್ನೋದ, ಅವ್ರ ಜೊತೆ ಇರ್ತಾರ ಅನ್ನೋದ. ನಂಬರ್ 1 ಚಾನಲ್ ಫಾಲೋ ಮಾಡ್ತೀರಿ, ಕಾಕಾನ್ ಚಾನಲ್ ಪ್ರೀತಿಯಿಂದ ನೋಡ್ತಿರಲ್ಲ, ಕಡಕ್ ಕಾಕಾ ಅಂತೀರಿ, ಕಾಕಾ ಕಾಕಾ ಅಂತೇಳಿ ಸುವರ್ಣಸೌದಾಗ ಎಷ್ಟು ಮಂದಿ ಹೋದ್ರಿ ಹೇಳ್ರಿಪ್ಪ, ಹೋದ್ರಿ ಹೋದ್ರಿ ಪಾಪ ಬಂದ ಆಲಿಂಗನ ಮಾಡಿರಿ, ಸಾವಿರಾರು ಮಂದಿ ಫೋಟೋನು ಸಹಿತ ಹೊಡ್ಕೊಂಡ್ರಿ, ಖುಷಿ ಆಕೈತಿ ನೀವು ಇಷ್ಟೆಲ್ಲ ನನಗೆ ಪ್ರೀತಿ ಕೊಡತ್ತೀರಿ ಅನ್ನೋದು. ನಾನು ಸುದ್ದಿ ಒಳ್ಳೊಳ್ಳೆ ಸುದ್ದಿ ತರ್ತೇನೆ, ಬರಲ್ರಿ ಮತ್ತೊಂದು ಸುದ್ದಿ ತೊಗೊಂಡ. ನಮಸ್ಕಾರ.
ಇದನ್ನ ಮಾಡಿ ಕೊಟ್ಟಿವ್ರಿ.